ರಾಜ ತನ್ನಾಮಾತ್ಯ ಕರುಣದಿ ನೈಜ ಜನರಿಗೆ ಕೊಟ್ಟು ಕಾರ್ಯ ನಿಯೋಜಿಸುತ್ತ ಮಾನಾಪಮಾನವ ಮಾಳ್ಪತೆರನಂತೆ. ಶ್ರೀ ಜನಾರ್ದನ ಸರ್ವರೊಳಗ ಪರಾಜಿತನು ತಾನಾಗಿ ಸರ್ವ ಪ್ರಯೋಜನವ ಮಾಡಿಸುತ್ತ ಮಾಡುವ ಫಲಕ್ಕೆ ಗುರಿ ಮಾಡಿ.
ಸುಖಾವಸಾನೇ ಇದಮೇವ ಸಾರಂ, ದುಃಖಾವಸಾನೇ ಇದಮೇವ ಜ್ಞೇಯಂ, ದೇಹಾವಸಾನೇ ಇದಮೇವ ಜಾಪ್ಯಂ, ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ 10. ರಾಜ ತನ್ನ ಮಾತ್ಯ ಕರುಣದಿ ನೈಜ ಜನರಿಗೆ ಕೊಟ್ಟು ಕಾರ್ಯ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ಸಮಸ್ತ ಕರ್ಮಗಳನ್ನು ಜೀವರ ದ್ವಾರ ಮಾಡಿಸಿ ಆ ಕರ್ಮ ಫಲಕ್ಕೆ ಜೀವರನ್ನು ಗುರಿ ಮಾಡಿಸುತ್ತಾನೆ ಎಂದು ತಿಳಿಸುತ್ತಾರೆ. ಅವನು ತನ್ನ ರಾಜ್ಯವನ್ನಾಳುವ ದೊರೆಯು ಸರ್ವಾಧಿಕಾರಿಯು. ಅಧೀನರಾದ ಮಂತ್ರಿಗಳು, ನಗರಾಧಿಕಾರಿಗಳು, ಗ್ರಾಮಾಧಿಕಾರಿಗಳು ಮೊದಲಾದ ವಿವಿಧ ಸ್ಥಾನಗತ ಅಧಿಕಾರಿಗಳಿಗೆ ರಾಜ್ಯಾಡಳಿತದ ಕಾರ್ಯನಿರ್ವಹಣೆಯನ್ನು ವಿಭಾಗ ಮಾಡಿ ಹಂಚಿಕೊಡುವನು. ರಾಜಾಜ್ಞೆಯಂತೆ ಆಯಾಯ ಅಧಿಕಾರಿಗಳು ತಮ್ಮ ಅಧಿಕಾರ ವ್ಯಾಪ್ತಿಗೆ ಒಳಪಟ್ಟು ಕಾರ್ಯನಿರ್ವಹಣೆ ಮಾಡುವರು. ಈ ಕಾರ್ಯನಿಯೋಜನೆಯಲ್ಲಿ ತಮ್ಮ ಅಂತಸ್ತು ಪದವಿಗನುಗುಣವಾಗಿ ಆ ಅಧಿಕಾರಿಗಳೇ ಜವಾಬ್ದಾರರು. ರಾಜಾಜ್ಞೆಯಂತೆ ನಡೆದು ದಕ್ಷತೆಯಿಂದ ಪ್ರಾಮಾಣಿಕರಾಗಿ ಕೆಲಸ ಮಾಡುವ ಅಧಿಕಾರಿಗಳು ರಾಜಾನುಗ್ರಹಕ್ಕೆ ಪಾತ್ರರಾಗುವರು. ಅವರಿಗೆ ರಾಜನು ಗೌರವ ಮತ್ತು ಮಾನ್ಯತೆ ನೀಡುವನು. ಹಾಗಿಲ್ಲದೆ ರಾಜಾಜ್ಞೆಯನ್ನು ಉಲ್ಲಂಘಿಸಿ ತಮ್ಮ ಮನಸ್ಸಿಗೆ ತೋರಿದ ಹಾಗೆ ಕಾರ್ಯಭಾರ ಮಾಡುವ ರಾಜರುಗಳನ್ನು ಅವಮಾನಗೊಳಿಸಿ ಶಿಕ್ಷಿಸುವನು. ರಮಾ ಬ್ರಹ್ಮಾದಿ ಶ್ರೀಹರಿಯು ಜಗತ್ಪ್ರಭುವು, ಸರ್ವೇಶನು, ತೃಣಾಂತ ಸಮಸ್ತ ಜೀವರೂ ಅವನ ಅಧೀನರು. ಶ್ರೀಹರಿಯು ರಾಜನ ಸದೃಶನು, ಅವನ ಅಧೀನರಾದ ಸಮಸ್ತ ಜೀವರೂ ರಾಜನ ಪ್ರಜೆಗಳಲ್ಲಿ ಸದೃಶರು. ಶ್ರೀಹರಿಯು ಧರ್ಮ ಸಂಸ್ಥಾಪಕನು, ದುಷ್ಟಶಿಕ್ಷಕನು, ತದ್ವಾರ ಶಿಷ್ಟರಕ್ಷಕನು. ಶ್ರೀ ಜನಾರ್ದನ ನಾಮಕನಾದ ಶ್ರೀ ಪರಮಾತ್ಮನು ಸಕಲ ಜೀವರಲ್ಲಿ ನಿತ್ಯ ವಿಯೋಗಿಯಾಗಿ ಬಿಂಬನಾಗಿ ವಿರಾಜಮಾನನಾಗಿದ್ದಾನೆ. ಬ್ರಹ್ಮಾದಿ ಸಕಲ ದೇವತಾ ವರ್ಗದಲ್ಲಿ, ಪುರಂಜನಾದಿ ಸಮಸ್ತ ನಿತ್ಯ ಸಂಸಾರಿ ಚೇತನರಲ್ಲಿ, ಕಲ್ಯಾದಿ ಸರ್ವದೈತ್ಯರಲ್ಲಿ ಅಂತಃಸ್ಥಿತನಾಗಿದ್ದು ಅವರವರ ಸ್ವರೂಪ ಯೋಗ್ಯತೆ ಅನಾದಿ ಕರ್ಮವನ್ನು ಅನುಸರಿಸಿ ಬಿಂಬ ಕ್ರಿಯಾದ್ವಾರ ಸಕಲೇಂದ್ರಿಯಗಳ ಕ್ರಿಯಾ ಮಾಡಿ ಮಾಡಿಸುವನು. ಬಿಂಬನಾಗಿ ಜೀವರಲ್ಲಿ ಶ್ರೀಹರಿಯ ಪ್ರವೇಶ ರೂಪವಾದ ವ್ಯಾಪಾರ ವಿಶೇಷವೇ ಅವನು ಆಯಾಯ ಜೀವರಲ್ಲಿ ಇಟ್ಟಿರುವ ಸ್ವಾತಂತ್ರ್ಯ ಗುಣಾಭಿವ್ಯಕ್ತಿಯು. ಅಧಿಕಾರಿಗಳಾದ ರಾಜನ ಪ್ರಜೆಗಳು ಅವರವರ ಕಾರ್ಯವ್ಯಾಪ್ತಿಗೆ ಹೇಗೆ ಅವರವರೇ ಜವಾಬ್ದಾರರೋ ಅಂತೆಯೇ ಸಕಲ ಕಾರ್ಯಗಳನ್ನು ಬಿಂಬನೆ ಮಾಡಿ ಮಾಡಿಸುತ್ತಿದ್ದರೂ ಜೀವರ ಅನಾದಿ ಕರ್ಮಾನುಸಾರವಾಗಿ ನಡೆಯುತ್ತಿರುವುದರಿಂದ ಆ ಕರ್ಮ ಫಲಗಳಿಗೆ ಅವರೇ ಜವಾಬ್ದಾರರು. ತಜ್ಜನಿತ ಕರ್ಮ ಫಲಗಳಿಗೆ ಆ ಜೀವರನ್ನೇ ಗುರಿ ಮಾಡಿ ಸರ್ವತಂತ್ರ ಸ್ವತಂತ್ರನಾದ ಶ್ರೀಹರಿಯು ಆ ಫಲವನ್ನು ಅವರಿಗೇ ಉಣಿಸುವನು. ಅಮೋಘ ಪರಾಕ್ರಮಿಯಾದ ಬಿಂಬನು ಅಪರಾಜಿತನು. ಅವರಿಗೆ ಕರ್ಮ ಫಲ ಭೋಗಗಳಲ್ಲಿ ಜಗದ್ವಿಲಕ್ಷಣನಾದ ಶ್ರೀಹರಿಗೆ ಆ ಕರ್ಮ ಫಲಗಳ ಲೇಪವಿಲ್ಲ ಎಂದು ಶ್ರೀ ಜಗನ್ನಾಥದಾಸಾರ್ಯರು ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.